Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ನಾವಿವಾಗ ಪೂಜೆ ಮಾಡೋಕ್ಕೋಸ್ಕರ ನಮ್ಮ ಹೊಲ ಕಡೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಕಡೆ ಇವತ್ತು ಅಳಲೆಂದ ಹಬ್ಬ. ಅದಕ್ಕಾಗಿ ನಾನು, ಅಮ್ಮ ಮತ್ತು ನಮ್ಮ ಮನೆ ಪಕ್ಕದ ಹುಡುಗಿ ಶ್ರಾವಣಿ ಹೋಗ್ತಾ ಇದ್ದೀವಿ. ಹಳ್ಳಿ ಕಡೆಯಲ್ಲಿರೋರಿಗೆ ಗೊತ್ತಿರುತ್ತೆ ಅಳಲ ಹಬ್ಬ ಬಗ್ಗೆ. ಸೊ ಪ್ರತಿ ವರ್ಷವೂ ಇದೇ ದಿನ ನಾವು ಹೊಲ ಕಡೆ ಹೋಗಿ ಪೂಜೆ ಮಾಡಿಸ್ತೀವಿ. അപ്പോൾ ഫ്രണ്ട്സ്, ഞാനിപ്പോൾ കർണാടകയിലാണ് ഉള്ളത്. ഇവിടെ ഇന്ന് അളലെന്ന് പറഞ്ഞൊരു ഫെസ്റ്റിവലാണ്. അപ്പം അതും നമ്മുടെ കൃഷിയും ഒക്കെ കാണിച്ചുകൊണ്ടുള്ളൊരു ചെറിയ വീഡിയോ ആണ് കേട്ടോ ഇത്. അപ്പോൾ ಫ್ರೆಂಡ್ಸ್, ಇದೇ ನಮ್ಮ ಹೊಲ. ಸೊ ನೀವು ಈಗ ಕಾಣಿಸ್ತಾ ಇರೋದು ಮೆಕ್ಕೆಜೋಳ. ನೋಡಿ, ಇವಾಗ ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ತಿಂಗಳ ಮೇಲೆ ನಾವಿದನ್ನು ಕಟ್ ಮಾಡಿಸ್ತೀವಿ. ಪ್ರತಿ ವರ್ಷವೂ ನಾವು ಮೆಕ್ಕೆಜೋಳನೇ ಜಾಸ್ತಿ ಹಾಕೋದು. ಈ ವರ್ಷ ಯಾಕೋ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಮಳೆ ಚೆನ್ನಾಗಿದ್ದರೆ ಇನ್ನೂ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನದಿಂದ ಹೊಲ ತುಂಬ ಹತ್ತಿರ ಆಗುತ್ತೆ. ನಾನು ಕೂಡ ತುಂಬ ದಿನ ಆಯಿತು ಹೊಲ ಕಡೆ ನೋಡಿ. ಡೆಲಿವರಿ ಆದಮೇಲೆ ಕೇರಳದಲ್ಲಿ ಇದ್ದೆ. ನೋಡಿ, ಈ ಕಾಣಿಸ್ತಾ ಇರುವುದು ನಮ್ಮನೆ ಹಸು. ಇವಾಗ ನಮ್ಮ ಹೊಲದಲ್ಲಿ ನಾವು ಬಾಳೆ ಗಿಡ, ಅಡಕೆ, ರಾಗಿ, ಮೆಕ್ಕೆಜೋಳ, ತೆಂಗಿನ ಗಿಡ, ಪಪ್ಪಾಯ ಹಾಕಿದ್ದೀವಿ. ಯಾಕೋ ನಮ್ಮ ಹುಣಸೆ ಮರದಲ್ಲಿ ಈ ಸಲ ಜಾಸ್ತಿ ಕಾಯಿ ಬಿಟ್ಟಿಲ್ಲ. ಇಲ್ಲಿ ಕಾಣಿಸ್ತಿದೆಯಾ ಫ್ರೆಂಡ್ಸ್? ಯಾಕೋ ಈ ಸಲ ತುಂಬ ಕಾಯಿ ಬಿಟ್ಟಿಲ್ಲ. ಹೋದ ವರ್ಷ ಎಲ್ಲ ತುಂಬ ಚೆನ್ನಾಗಿ ಕಾಯಿ ಬಿಟ್ಟೈತೆ. ಯಾಕೋ ಏನಾಯಿತೋ ಗೊತ್ತಿಲ್ಲ ಈ ಸಲ. ನಾನು ಕೂಡ ತುಂಬ ದಿನ ಆಯಿತು ಇಲ್ಲಿ ಬಂದು. ಸೊ ಏನೇನು ಹಾಕಿದೆ ಅಂತ ಕೂಡ ಗೊತ್ತಿಲ್ಲ. ಅದಕ್ಕೆ ಇವತ್ತು ಅಮ್ಮ ಜೊತೆ ಬಂದಿದ್ದೆ. ತೆಂಗಿನಕಾಯಿ, ಅಡಕೆ ಎಲ್ಲ ಸಿಗೋಕ್ಕೆ ಇನ್ನೂ ತುಂಬ ವರ್ಷಗಳು ಬೇಕು. I think ಒಂದು ಟೂ ಇಯರ್ಸ್ ಆಗಿರಬೇಕು ಇದನ್ನು ಹಾಕಿ. ಎಷ್ಟು ಚೆನ್ನಾಗಿದೆಯಲ್ಲ. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನನಗಿಲ್ಲಿ ಹೊಲ ಕಡೆ ಬಂದೆ ಏನೋ ಒಂಥರ ಒಂದು ಫೀಲಿಂಗ್ ಫ್ರೆಶ್ನೆಸ್, ಫೀಲಿಂಗ್ ಹ್ಯಾಪಿ, ಗೊತ್ತಿಲ್ಲ ಏನಂತೆ. ನೋಡಿ, ಆ ಯೆಲ್ಲೋ ಕಲರ್ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಮ್ಮ ಕೇರಳದಲ್ಲಿ ಇದಕ್ಕೆ ನಾವು ಕಣಿಕನ್ನ ಹೂವು ಅಂತ ಕರಿತೀವಿ. ಏಪ್ರಿಲ್ ತಿಂಗಳಲ್ಲಿ ನಮ್ದು ವಿಷು ಹಬ್ಬ ಇದೆ, ಆ ಟೈಮ್ನಲ್ಲಿ ಜಾಸ್ತಿ ಕಾಣಿಸುತ್ತೆ. ಪಪ್ಪಾಯ ಗಿಡ ಪಕ್ಕನೇ ನಾವು ಒಂದೊಂದು ಅಡಕೆ ಗಿಡನೂ ಹಾಕಿದ್ದೀನಿ.
ನಿಮ್ಮ ಹೊಲದಲ್ಲಿ ಏನೇನು ಬೆಳೆಗಳು ಹಾಕಿದ್ದೀರಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ಹಾಗೆ ನಾವು ಮಾತಾಡ್ಕೊಂಡೆ ಪಪ್ಪಾಯ ಗಿಡ ಪಕ್ಕನೇ ಹೋಗ್ತಾ ಇದ್ದೇವೆ. ಸೊ ಪಪ್ಪಾಯ ಗಿಡದ ಹತ್ರನೇ ಅಮ್ಮ ಪೂಜೆ ಮಾಡ್ತಾರಂತೆ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟೈತೆ. ಇದರಲ್ಲಿ ಎಲ್ಲ ಸಣ್ಣ ಸಣ್ಣ ಕಾಯಿ ಕೂಡ ಬಂದಿದೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ಎಲ್ಲದರಲ್ಲಿನೂ ಚೆನ್ನಾಗಿ ಕಾಯಿ ಬಿಡ್ಬೋದು. ಬಟ್ ಫ್ರೆಂಡ್ಸ್ ಏನು ಗೊತ್ತಾ, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇಷ್ಟೇ ಇಷ್ಟು ಶೋರ್ಟಾಗಿರೋ ಪಪ್ಪಾಯ ಗಿಡ. ಯಾಕಂದರೆ ನಮ್ಮ ಕೇರಳದಲ್ಲಿ ಎಲ್ಲ ತುಂಬ ಉದ್ದ ಬರುತ್ತೆ ಪಪ್ಪಾಯ ಮರ. ಸೊ ಪ್ರತಿ ವರ್ಷವೂ ಅಮ್ಮ ಇದೇ ಜಾಗಕ್ಕೆ ಬಂದೇ ಪೂಜೆ ಮಾಡ್ತಾರಂತೆ. ಸೊ ಫ್ರೆಂಡ್ಸ್ ಏನು ಗೊತ್ತಾ, ನನಗೆ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸ್. ಯಾಕಂದರೆ ಕೇರಳದಲ್ಲಿ ಇದೇ ಥರ ಶಾಸ್ತ್ರಗಳು ಏನಿಲ್ಲ. ಸೊ ಇವನ್ ನಮ್ಮ ಅಪ್ಪ ಆಗಲಿ, ಅಮ್ಮ ಆಗಲಿ, ತಂಗಿ ಆಗಲಿ ಅವರಿಗೆಲ್ಲ ಇಲ್ಲಿ ಬಂದು ಈ ಥರ ಶಾಸ್ತ್ರಗಳು ಸಂಪ್ರದಾಯಗಳೆಲ್ಲ ನೋಡೋಕ್ಕೆ ತುಂಬ ಇಷ್ಟಪಡ್ತಾರೆ. ಸೊ ಅಮ್ಮ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಹೂವು ಹಾಕಿ ವಿಭೂತಿ ಹಚ್ಚಿ ಅರ್ಶಿನ ಕುಂಕುಮ ಎಲ್ಲ ಹಚ್ತಾ ಇದ್ದಾರೆ. ಅಮ್ಮ ಇವಾಗ ಹೂವಿನ ಹಾಕಿ ವಿಭೂತಿ ಎಲ್ಲ ಹಚ್ಚಿ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ತಾ ಇದ್ದಾರೆ. ಎಡೆ ಇಡೋಕ್ಕೋಸ್ಕರ ಅನ್ನ ಮತ್ತು ಹಾಲು ನಾವು ಮನೆಯಿಂದ ತಗೊಂಬಂದ್ವಿ. ನಿಜವಾಗ್ಲೂ ಫ್ರೆಂಡ್ಸ್, ನನಗಿಲ್ಲಿದ್ದು culture, I mean Karnataka culture ಅಂದರೆ ತುಂಬಾ ಇಷ್ಟ ಆಯಿತು. ಮೋಸ್ಟ್ಲಿ ನಮ್ಮ ಕಡೆ ಈ ಥರ ಏನಿಲ್ಲಲ್ಲ, ಅದಕ್ಕೆ ಇರ್ಬೋದು. ಫ್ರೆಂಡ್ಸ್, ನಿಮ್ಮ ಕಡೆಯಲ್ಲೂ ಈ ಥರನಾ? ಅಳಲ್ ದಿನ ಇದೇ ಥರ ನಿಮ್ಮ ಹೊಲದಲ್ಲಿ ಹೋಗಿ ಪೂಜೆ ಮಾಡ್ತೀರಾ? ಸೇಮ್ ಇದೇ ಥರನಾ ನೀವು ಕೂಡ ಪೂಜೆ ಮಾಡೋದು? ನನಗೆ ಕಮೆಂಟ್ ಮಾಡಿ. ಸೊ ನಾವು ಕೂಡ ಇವಾಗ ಬೇಗ ಪೂಜೆ ಮುಗಿಸಿ ಇಲ್ಲೆಲ್ಲ ಸ್ವಲ್ಪ ನೋಡ್ಕೊಂಡು ಮನೆ ಕಡೆಯಲ್ಲಿ ಬೇಗ ಹೋಗಬೇಕು. ಯಾಕಂದರೆ ಪಾಪಿನ ಅಪ್ಪಾಜಿ ಕೈಲಿ ಕೊಟ್ಟು ಬಂದಿದ್ದೀವಿ. ಅವಳು ಮತ್ತೆ ತರಲೆ ಮಾಡಿದರೆ ತುಂಬಾ ಕಷ್ಟ ಮ್ಯಾನೇಜ್ ಮಾಡೋಕ್ಕೆ. ಸೊ ಕೊನೆಗಾಗಿ ತೆಂಗಿನಕಾಯಿನ ಒಡೆದು ಎಡೆ ಹಾಕೋಕ್ಕೆ ಇಡ್ತಾ ಇದ್ದಾರೆ. ಅದಕ್ಕೂ ಸೇಮು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಊದ್ಬತ್ತಿ ಬೆಳಗಬೇಕಂತೆ.
ಎಂತೆಂಥ ಶಾಸ್ತ್ರಗಳಲ್ವ ಫ್ರೆಂಡ್ಸ್. ಬಟ್ ನಿಮಗಿದೇನು ಹೊಸದಲ್ಲ, ಯಾಕಂದರೆ ನನಗಿದೆಲ್ಲ ತುಂಬಾ ಸ್ಪೆಷಲ್. ನಾನು ಈ ಥರ ಎಲ್ಲ ನೋಡೇ ಇಲ್ಲಲ್ಲ. ಸೊ ಪೂಜೆ ಎಲ್ಲ ಮುಗಿದಿದೆ. ನಾನು ಕೂಡ ಊದ್ಬತ್ತಿ ಬೆಳಗ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಕನ್ನಡ ಅಷ್ಟೊಂದು ಪರ್ಫೆಕ್ಟ್ ಅಲ್ಲ, ಸೊ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ಸೊ ಅಮ್ಮ ಇವಾಗ ಪೂಜೆ ಆದಮೇಲೆ ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ಇವಾಗ ಅಮ್ಮ ಆ ಪೂಜೆಗಿಟ್ಟಿರುವಂಥ ಹಾಲು ಎಲ್ಲನೂ ತಗೊಂಡು ಎಲ್ಲ ಗಿಡಗಳ ಮೇಲೂ ಹಾಕ್ತಾ ಇದ್ದಾರೆ. ಈ ಕಡೆ ರಾಗಿ ಹಾಕಿದಾರಂತೆ. ನಾನು ರಾಗಿನ ನೋಡಿಲ್ಲ ಹೇಗಿರುತ್ತಂತೆ. ಸೊ ಅದನ್ನು ನೋಡೋಕ್ಕೋಸ್ಕರ ಈ ಕಡೆ ಬಂದೆ. ಇದೇ ನಮ್ಮ ರಾಗಿ. ಇನ್ನೂ ತ್ರೀ ಮಂತ್ಸ್ ಬೇಕಂತೆ ಇದನ್ನು ತೆನೆ ಬರೋಕ್ಕೆ. ಆಮೇಲೆ ಬೆಳೆಗೆ ಬೇಕಾಗಿರೋ ನೀರನ್ನೇ ಎಲ್ಲ ನಾವು ಇಲ್ಲಿ ಒಂದು ಬೋರ್ವೆಲ್ ಕಟ್ಟಿದ್ದೀವಿ, ಅದರಲ್ಲಿಂದ ತಗೊಳ್ಳೋದು. ಆಮೇಲೆ ಇದೇ ಥರ ಒಂದು ಬಂಡೆ ಕಟ್ಟಿ ನೀರಿನ ಸ್ಟೋರ್ ಕೂಡ ಮಾಡ್ತೀವಿ. ಯಾಕೋ ಈ ಸಲ ನಮ್ಮೂರಲ್ಲಿ ಅಷ್ಟೊಂದು ಚೆನ್ನಾಗಿ ಮಳೆ ಬಂದಿಲ್ಲ. ತುಂಬ ಜನಗಳಿಗೆ ನೀರಿನ ಸಮಸ್ಯೆ ಆಗಿದೆ. ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ಮೇಯ್ನಾಗಿ ಎಲ್ಲರೂ ರೈತರು ಕೃಷಿ ಜಾಸ್ತಿ ಮಾಡ್ತಾರೆ. ಸೊ ನೀರು ಚೆನ್ನಾಗಿದ್ರೇ ಬೆಳೆಗಳು ಚೆನ್ನಾಗಾಗೋದು. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಬೇಸಿಗೆ ಕಾಲದಲ್ಲಿ ಎಲ್ಲ ತುಂಬಾ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತೆ. ನಮ್ಮ ನುಗ್ಗೆ ಮರದಲ್ಲಿ ಇವಾಗ ಕಾಯೇನು ಬಿಟ್ಟಿಲ್ಲ. ಹೋದ ವರ್ಷ ತುಂಬಾ ಕಾಯಿಗಳು ಬಿದ್ದಿತ್ತು.
ಇಲ್ಲಿ ನಾವು ಕರ್ಬೇವಿನ ಸೊಪ್ಪಿನ ಗಿಡ ಕೂಡಿ ಹಾಕಿದ್ದೀವಿ. ಸೊ ಅದರಿಂದ ಮನೆಗೆ ಬೇಕಾಗಿರುವ ಸೊಪ್ಪಿನ ನಾವು ಇಲ್ಲಿಂದನೇ ತಗೊಳ್ಳೋದು. ಔಷಧಿ ಏನು ಹಾಕಿರಲ್ಲ, ಸೊ ತುಂಬ ಫ್ರೆಶ್ ಆಗಿರುತ್ತೆ. ಸೊ ನಮ್ಮ ಜೋಳ ಕೂಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಪ್ರತಿ ವರ್ಷವೂ ಜೋಳನೇ ಜಾಸ್ತಿ ಹಾಕೋದು. ನೋಡಿ, ಬೆಳೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ತಿಂಗಳು ಬಿಟ್ಟು ನಾವು ಇದನ್ನೇ ಕಟ್ ಮಾಡಿಸ್ತೀವಿ. ಮಿಷಿನಿಗೆ ಹಾಕಿಬಿಟ್ಟು ಬರೋ ಕಾಳುಗಳನ್ನ ನಾವು ಮಾರ್ಕೆಟಿಗೆ ಬಿಡ್ತೀವಿ. ಇಲ್ಲೆಲ್ಲ ಫ್ರೆಂಡ್ಸ್, ದಾವಣಗೆರೆ ಸೈಡೆಲ್ಲ ಜಾಸ್ತಿ ಎಲ್ಲರೂ ನಾನು ನೋಡಿದ ಪ್ರಕಾರ ಜೋಳನೇ ಹಾಕೋದು. ಯಾಕಂದರೆ ಇಲ್ಲೆಲ್ಲ ಜೋಳದ ಮುದ್ದೆ, ರೊಟ್ಟಿ ಎಲ್ಲ ಭಾರಿ ಫೇಮಸ್ಸು. ತುಂಬ ಜನ ಅದನ್ನೇ ಊಟ ಮಾಡೋದು. ನೋಡಿ, ಎಲ್ಲನೂ ಚೆನ್ನಾಗಿ ಬಂದಿದೆ. ಸೊ ನಾವು ಮನೆ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಎಷ್ಟೊಂದು ಕಾಯಿ ಬಿಟ್ಟಿದೆ ನೋಡಿ ಈ ಹುಣಸೆ ಮರದಲ್ಲಿ. ನಮ್ಮ ಮನೆ ಪಕ್ಕ ಇರೋ ಹುಣಸೆ ಮರ ಇದು. ಫುಲ್ ಕಾಯಿಗಳು ಬಿಟ್ಟಿದೆ ಫ್ರೆಂಡ್ಸ್. ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.